ನಮಸ್ಕಾರ ಸ್ನೇಹಿತರೆ, ಬದುಕಲು ಕಲಿಯಿರಿ ಪುಸ್ತಕದ ಧ್ವನಿ ಸುರುಳಿಯ ಮುಂದುವರೆದ ಭಾಗ. ಇದರ ಹಿಂದಿನ ಸಂಚಿಕೆಯನ್ನು ಕೇಳಲು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುವ ಲಿಂಕ್ ಪ್ರೆಸ್ ಮಾಡಿ. ಸ್ಪರ್ಧೆಯಿಂದ ದ್ವೇಷ. ಸಮಾಜಶಾಸ್ತ್ರಜ್ಞ ಪಿಟ್ರಿಮ್ ಎ ಸೊರೊಕಿನ್ ಸ್ಪರ್ಧಾತ್ಮಕ ಹಾನಿಯನ್ನು ಹೀಗೆಂದು ಹೇಳಿದ್ದಾರೆ. ಅತಿ ಚಿಕ್ಕ ಮಟ್ಟದಿಂದ ಕೊರಳು ಕತ್ತರಿಸುವ ಮಟ್ಟದವರೆಗಿನ ವಿವಿಧ ರೂಪಾಂತರಗಳು ಈ ಸ್ಪರ್ಧಾ ವಿಧಾನವನ್ನು ನೆಚ್ಚಿದ್ದರಿಂದ ಉಂಟಾಗಿದೆ. ಅದು ವ್ಯಕ್ತಿ ವ್ಯಕ್ತಿಗಳೊಳಗೆ ಮತ್ತು ಜನರ ವಿವಿಧ ಗುಂಪುಗಳೊಳಗೆ ಜಗಳ ಹಾಗೂ ಹೋರಾಟದ ಮನೋಭಾವನೆಯನ್ನು ಬೆಳೆಸುತ್ತದೆಯೇ ಹೊರತು ಪರಸ್ಪರ ಸಹಕಾರದ ಭಾವನೆಯನ್ನಲ್ಲ, ಪರಸ್ಪರ ಪ್ರೀತಿಯನ್ನೂ ಅಲ್ಲ. ಸ್ಪರ್ಧೆಯೊಂದರಲ್ಲಿ ಭಾಗವಹಿಸಿದ ಅಭ್ಯರ್ಥಿ ತಾನೇ ಗೆಲ್ಲಬೇಕೆಂದು ಹಾರೈಸುತ್ತಾನೆ. ಅದಕ್ಕಾಗಿ ಎಲ್ಲ ಥರದ ಉಪಾಯ ತಂತ್ರಗಳನ್ನು ಮಾಡುತ್ತಾನೆ. ಆರೋಗ್ಯಕರ ಸ್ಪರ್ಧೆ ಒಳಿತೆ, ಆದರೆ ಇದು ಸೀಮಿತ ಕ್ಷೇತ್ರದಲ್ಲಿ ಸಾಧ್ಯ. ಪ್ರತಿಷ್ಠೆಯ ಒಂದು ಹುದ್ದೆಗಾಗಿಯೂ, ಚುನಾವಣೆಯ ಮೂಲಕ ಒಂದು ಅಧಿಕಾರದ ಸ್ಥಾನಕ್ಕಾಗಿಯೂ, ವ್ಯಾಪಾರ ವ್ಯವಹಾರಗಳಲ್ಲಿ ತಮ್ಮ ವಸ್ತುಗಳ ಮಾರಾಟಕ್ಕಾಗಿಯೂ ಸ್ಪರ್ಧೆ ಪುಟಿದೇಳುತ್ತದೆ. ಈ ಸ್ಪರ್ಧಾ ಮನೋಭಾವ ಕ್ರಮೇಣ ಜನರಲ್ಲಿ ಹುದುಗಿರುವ ದುಷ್ಟ ಸ್ವಭಾವವನ್ನು ಉದ್ರೇಕಿಸುತ್ತದೆ. ಛಲ ಬಲ ಕಪಟಗಳಿಂದ, ಲಂಚ ವಂಚನೆ ವಿಧಾನಗಳಿಂದ ತನ್ನ ಕಾರ್ಯ ಸಾಧಿಸಲು ಮನುಷ್ಯ ಯತ್ನಿಸತೊಡಗುತ್ತಾನೆ. ಪಶ್ಚಿಮ ದೇಶಗಳ ಸ್ಪರ್ಧೆಯ ಈ ಕ್ರಮಕ್ಕಿಂತ ವೃತ್ತಿಯಿಂದ ಜಾತಿ ಎಂಬ ಭಾರತದ ವಿಧಾನ ಮೇಲ್ಮಟ್ಟದ್ದು ಎಂಬುದನ್ನು ತಿಳಿದುಕೊಳ್ಳಲು ನಮ್ಮ ದೇಶದ ಹಿಂದಿನ ಕಾಲದ ಹಳ್ಳಿಗಳ ಜನಜೀವನವನ್ನು ಅಧ್ಯಯನ ಮಾಡಬಹುದು. ಬಡಗಿ, ಚಿನಿವಾರ, ಕ್ಷೌರಿಕ, ಮಡಿವಾಳ ಮೊದಲಾದ ವೃತ್ತಿಗಳಲ್ಲಿ ಸ್ಪರ್ಧೆಯ ಮನೋಭಾವಕ್ಕೆ ಅವಕಾಶವಿರಲಿಲ್ಲ. ಅವರು ಊರಿನ ಎಲ್ಲರಿಗೂ ಬೇಕಾದವರು. ತಮ್ಮ ಮಕ್ಕಳನ್ನು ಜೀವಿಕೆಗಾಗಿ ತರಬೇತಿ ನೀಡಲು ಅವರು ಚಿಂತಿಸಬೇಕಿರಲಿಲ್ಲ. ಹೊಸ ವೃತ್ತಿಯ ಆರಂಭಕ್ಕಾಗಿ ಅವರಿವರ ಹತ್ತಿರ ಅಲೆದು ಭಿಕ್ಷಾಪಾತ್ರೆಯನ್ನು ಹಿಡಿದು ಸಂಚರಿಸಬೇಕಾಗಿರಲಿಲ್ಲ. ತನ್ನ ವೃತ್ತಿಯ ಇನ್ನೊಬ್ಬನು ಬಂದು ಸ್ಪರ್ಧಿಸಿ ತನ್ನನ್ನು ಸೋಲಿಸಲು ಅನ್ಯಾಯದ ಮಾರ್ಗವನ್ನು ಹಿಡಿದರೆ ಏನು ಗತಿ ಎಂಬ ಭಯ ಉದ್ವೇಗಗಳು ಇರಲಿಲ್ಲ. ಹೊಟ್ಟೆಯ ಪಾಡಿಗೆ ಅನುಕೂಲವಾದ ಸರಳ ಶಾಂತ ರೀತಿಯ ಜೀವನವನ್ನು ನಡೆಸಲು ಅನುಕೂಲವಾದ ಈ ಕ್ರಮ ದ್ವೇಷ ಅಸೂಯೆಗಳನ್ನು ವೃದ್ಧಿಸುವ ಸ್ಪರ್ಧಾಕ್ರಮಕ್ಕಿಂತ ಮೇಲಲ್ಲವೇ? ಈ ವಿಧಾನವನ್ನು ಪುನಃ ಪ್ರತಿಷ್ಠಾಪನೆ ಮಾಡಬೇಕೆಂಬುದನ್ನು ಪ್ರತಿಪಾದಿಸಲು ಇಲ್ಲಿ ಹೊರಟಿಲ್ಲ. ಸ್ಪರ್ಧೆಯಿಂದ ಉಂಟಾಗುವ ದ್ವೇಷ ಅಸೂಯೆಗಳನ್ನು ದೂರ ಮಾಡಲು ಅದು ಹೇಗೆ ಸಹಾಯ ಆಗುತ್ತದೆ ಎಂಬುದನ್ನು ಮಾತ್ರ ಹೇಳ ಹೊರಟೆ.
ಸ್ವಾತಂತ್ರ್ಯ ಲಭ್ಯವಾದ ಮೇಲೆ ಚುನಾವಣೆ ಎನ್ನುವ ಸ್ಪರ್ಧೆ ಬರುವವರೆಗೆ ಹಳ್ಳಿಗಳಲ್ಲಿ ನಮ್ಮ ಆಚಾರ ನಮಗೆ, ನಿಮ್ಮ ಆಚಾರ ನಿಮಗೆ ಎಂದು ಐಕಮತ್ಯದಿಂದ ಬಾಳುತ್ತಿದ್ದುದನ್ನು ಹಳೆಯ ತಲೆಮಾರಿನವರು ಈಗಲೂ ಹೇಳುವುದುಂಟು. ಚುನಾವಣೆಯಲ್ಲಿ ಜಾತೀಯ ಭಾವನೆಗಳನ್ನು ಕೆರಳಿಸಿ ಜಾತೀಯತೆಯ ಪ್ರೇರಣೆಯಿಂದ ಓಟು ಗಳಿಸಿ ಜಾತೀಯತೆಯನ್ನು ನಾಶ ಮಾಡಿ ಎಂದು ವೇದಿಕೆಯಿಂದ ಭಾಷಣ ಮಾಡಿ ದ್ವೇಷದ ಉರಿಯನ್ನು ಹೊತ್ತಿಸಿ ಹಬ್ಬಿಸುವ ಮುಖಂಡರು ಎಲ್ಲೆಲ್ಲೂ ಕಂಡುಬರುತ್ತಾರೆ. ನೀವು ಯಾವುದಾದರೊಂದು ಜಾತಿಯನ್ನು ದ್ವೇಷಿಸಲು ಆರಂಭಿಸಿದರೆ ಅವರಲ್ಲಿ ಯಾವ ಒಳ್ಳೆಯದನ್ನೂ ಕಾಣಲಾರಿರಿ. ಈ ಹಿಂದೆ ಎಂದೂ ಕಾಣದ ದೋಷಗಳು ಅವರಲ್ಲಿ ಈಗ ಕಾಣಲು ಆರಂಭವಾಗುವುವು. ಒಟ್ಟಿನಲ್ಲಿ ವ್ಯಕ್ತಿ, ಸಮಾಜ ಹಾಗೂ ದೇಶದ ಅಭಿವೃದ್ಧಿಗೆ ಜಾತಿ ಜಾತಿಗಳೊಳಗಿನ ದ್ವೇಷ ಹಾನಿಕರ. ಇದರಿಂದ ಪಾರಾಗದಿದ್ದರೆ ಏನೂ ಸಾಧಿಸಿದಂತಾಗಲಿಲ್ಲ. ಮುಂದಿನ ವಿಷಯ ಒಡೆದರು ಸಿಡಿದರು. ಬ್ರಿಟಿಷರು ಭಾರತೀಯರ ಅಳಿದುಳಿದ ಐಕ್ಯಮತವನ್ನು ಮುರಿಯಲು ಅತ್ಯಂತ ಸೂಕ್ಷ್ಮ ಜಾಲವನ್ನು ಹಬ್ಬಿದರು ಎಂಬುದು ಇಂದಿನ ಭಾರತೀಯ ವಿದ್ಯಾವಂತರಿಗೂ ಮುಖಂಡರಿಗೂ ಹೆಚ್ಚು ತಿಳಿದಂತಿಲ್ಲ. ತಾರಾಚಂದರು ಭಾರತೀಯ ಸ್ವಾತಂತ್ರ್ಯದ ಚಳುವಳಿಯ ಇತಿಹಾಸ ಎಂಬ ಗ್ರಂಥದಲ್ಲಿ ವುಡ್ ಮಹಾಶಯನು ಅಂದಿನ ವೈಸ್ರಾಯ್ಗೆ ಬರೆದ ಪತ್ರದ ಸಾರಾಂಶವನ್ನು ಕೊಟ್ಟಿದ್ದಾರೆ. ವುಡ್ ಹೀಗೆಂದಿದ್ದಾನೆ: ಭಾರತೀಯರಲ್ಲಿರುವ ಒಮ್ಮತವನ್ನು ತಡೆಯಲು ಸಾಧ್ಯವಾದುದನ್ನೆಲ್ಲ ಮಾಡು. ನಾವು ಅಲ್ಲಿ ನಮ್ಮ ಆಡಳಿತವನ್ನು ಉಳಿಸಿಕೊಂಡಿದ್ದೇ ಒಂದು ಗುಂಪಿನ ಮೇಲೆ ಇನ್ನೊಂದನ್ನು ಎತ್ತಿಕಟ್ಟಿ. ಏನೇ ಆಗಲಿ ಇದನ್ನು ಸರ್ವತಾ ಮುಂದುವರಿಸಿಕೊಂಡು ಹೋಗಬೇಕು ಎಂದು. ಬ್ರಿಟಿಷರು ಭಾರತ ಬಿಟ್ಟು ತೊಲಗಿದರೂ ಗುಲಾಮಗಿರಿಯ ಪ್ರತೀಕವಾದ ಪರಸ್ಪರ ದ್ವೇಷ ಅಸೂಯೆಯನ್ನು ನಮ್ಮ ದೇಶದಲ್ಲಿ ಉಳಿಸಿ ಬೆಳೆಸಿಕೊಳ್ಳಲು ನಿಷ್ಠೆಯಿಂದ ಯತ್ನಿಸುತ್ತಲಿದ್ದಾರೆ. ಈ ದ್ವೇಷ ಅಸೂಯೆಯನ್ನು ಕಿತ್ತೆಸೆಯದೆ ನಾವು ಸತ್ಪ್ರಜೆಗಳಾಗಿ ಬದುಕಲಾರೆವು ಎಂಬ ಭಾವನೆಯನ್ನು ವಿದ್ಯಾರ್ಥಿಗಳಲ್ಲಾದರೂ ಉಂಟು ಮಾಡಲು ನಮ್ಮ ಶಿಕ್ಷಣ ಪದ್ಧತಿ ಸಮರ್ಥವಾಗಿಲ್ಲ ಎಂಬುದು ಎಂಥ ವಿಪರ್ಯಾಸ, ಎಂಥ ದುರಂತ. ಸ್ವತಂತ್ರ ಭಾರತದಲ್ಲಿದ್ದು ಗುಲಾಮರಾಗಿರಲು ನಾವು ಯತ್ನಿಸುತ್ತಲೇ ಇದ್ದೇವೆ. ಬ್ರಿಟಿಷ್ ಆಡಳಿತ ಭಾರತದಲ್ಲಿ ಬಲವಾಗಿ ಬೇರೂರಿದ ಮೇಲೆ ಸರಕಾರಿ ಹುದ್ದೆಗಳಿಗಾಗಿ ಉಂಟಾದ ಸ್ಪರ್ಧೆಯೇ ಹಿಂದೂಗಳಲ್ಲಿ ಬ್ರಾಹ್ಮಣ ಜಾತಿಯ ಜನರ ಮೇಲೆ ಇತರ ಜಾತಿಯ ಜನರ ದ್ವೇಷ ಬೆಳೆಯಲು ಕಾರಣವಾಯಿತು. ಈ ವಿಚಾರದಲ್ಲಿ ಬ್ರಾಹ್ಮಣ ಜಾತಿಯ ಜನ ಇತರರಿಗೆ ಅನ್ಯಾಯ ಮಾಡಿ ದ್ರೋಹ ಮಾಡಿ ಈ ದ್ವೇಷ ಉಂಟಾದುದಲ್ಲ.
ದೇಶದ ಬೇರೆ ಬೇರೆ ಪ್ರಾಂತಗಳಲ್ಲಿ ಈ ದ್ವೇಷವಿದೆ ಎನ್ನಲೂ ಸಾಧ್ಯವಿಲ್ಲ. ಬ್ರಾಹ್ಮಣೇತರರೇ ಹೆಚ್ಚು ಸಂಖ್ಯೆಯಲ್ಲಿ ಸರಕಾರಿ ಉದ್ಯೋಗಗಳಲ್ಲಿ ಇರುವ ಕಡೆ ಈ ದ್ವೇಷ ಅಷ್ಟೊಂದು ಕಂಡುಬಂದಿಲ್ಲ. ಉದಾಹರಣೆಗೆ ಬಂಗಾಲ ಪ್ರಾಂತ. ಆದರೆ ಈ ಮೇಲುವರ್ಗದವರು ಎನಿಸಿಕೊಂಡವರು ನಿಜವಾಗಿಯೂ ಇವರು ಮೇಲ್ವರ್ಗದವರೇ? ಮೌಢ್ಯ, ಬಡತನ, ಸಂಕುಚಿತತೆ, ಸ್ವಾರ್ಥತೆ, ದುಃಖ ಇವು ಎಲ್ಲ ಜಾತಿಯವರಿಗೂ ಹಾಸಿ ಹೊದೆಯುವಷ್ಟು ಇದೆ. ಈಗ ಸದ್ಯ ಏನೇ ಕಾರಣ ಕೊಡಲಿ, ಹಿಂದುಳಿದವರನ್ನು ಪ್ರೀತಿ ವಿಶ್ವಾಸದಿಂದ ನೋಡಿಕೊಳ್ಳಲಿಲ್ಲ. ಅವರ ಏಳ್ಗೆಗಾಗಿ ಅಲ್ಲೊಬ್ಬ ಇಲ್ಲೊಬ್ಬ ಶ್ರಮಿಸಿದರೂ ಸಂಘಟಿತರಾಗಿ ದುಡಿಯಲಿಲ್ಲ. ಧರ್ಮದ ತಿರುಳನ್ನು ಅವರಿಗೆ ಪ್ರಾಮಾಣಿಕರಾಗಿ ತಿಳಿಸಲು ಯತ್ನಿಸಲಿಲ್ಲ. ಹೃತ್ಪೂರ್ವಕವಾಗಿ ಅವರ ಸರ್ವತೋಮುಖ ಪ್ರಗತಿಗೆ ಮೇಲ್ಜಾತಿಯವರಾಗಿ ಏನು ಮಾಡಬಹುದೆಂದು ಯೋಚಿಸಿ ಯೋಜನೆ ಕೈಗೊಳ್ಳಲಿಲ್ಲ. ಶತಮಾನಗಳಿಂದ ವಿದ್ಯೆ ಮತ್ತು ಸಂಸ್ಕೃತಿಗಳಿಂದ ವಂಚಿತರಾಗಿ ತಿರಸ್ಕಾರಕ್ಕೊಳಗಾದ ಹಿಂದುಳಿದವರು ಆಧುನಿಕ ವಿದ್ಯಾಭ್ಯಾಸವನ್ನು ಪಡೆದು ಕೀಳರಿಮೆಯನ್ನು ತ್ಯಜಿಸಿ ಆತ್ಮವಿಶ್ವಾಸದಿಂದ ಮೆಲ್ಲನೆ ಮೇಲೇರುತ್ತಾ ತಮಗಾದ ನೋವು ಕಷ್ಟಗಳನ್ನು ತೋಡಿಕೊಳ್ಳಲು ರೊಚ್ಚನ್ನು ತೋರಿಸಿದರೆ ಆಶ್ಚರ್ಯವಾದರೂ ಏನು? ಆದರೆ ಈ ರೊಚ್ಚಿಗೆ ಕಿಚ್ಚು ಹಚ್ಚುವ ಕೆಲಸ ಮಾಡಿ ತಮ್ಮ ಬೇಳೆ ಬೇಯಿಸಿಕೊಳ್ಳಲು ಬ್ರಿಟಿಷರು ಹೂಡಿದ ತಂತ್ರವನ್ನು ಯಾರೂ ತಿಳಿಯದಾದರು. ಹಿಂದೆ ಬ್ರಾಹ್ಮಣ ಜಾತಿಗೆ ಸೇರಿದವರು ಹಳ್ಳಿಯ ಐಗಳಾಗಿ ಓದು ಬರಹ ಕಲಿಸುತ್ತಿದ್ದರು. ಹಳ್ಳಿಯ ಕಲಿತವರು ಕೃತಜ್ಞತೆಯಿಂದ ಅವರಿಗೆ ಜೀವನೋಪಾಯಕ್ಕಾಗಿ ಏನನ್ನಾದರೂ ಕೊಡುತ್ತಿದ್ದರು. ಬಹಳ ದೊಡ್ಡ ವಿದ್ವಾಂಸರುಗಳಿಗೆ ರಾಜಾಶ್ರಯವಿರುತ್ತಿತ್ತು. ಬ್ರಿಟಿಷರು ತಮ್ಮ ಆಡಳಿತ ನಡೆಸಲು ಅನುಕೂಲವಾಗುವಂತೆ ಆಂಗ್ಲ ಕ್ರಮದ ಶಾಲೆಯನ್ನು ಆರಂಭಿಸಿದರು. ಐಗಳ ಶಾಲೆಗೆ ಸ್ಪರ್ಧೆಯಾಗಿ ಬಂದ ಸರ್ಕಾರದ ಶಾಲೆಗಳೇ ಪ್ರಬಲವಾದವು. ವಿದ್ಯೆಯೇ ತಮ್ಮ ಕಸುಬಾಗಿದ್ದ ಈ ಜನ ಸರ್ಕಾರಿ ಶಾಲೆಗಳಲ್ಲಿ ವಿದ್ಯೆ ಕಲಿಯಲು ಮುಂದಾಗಬೇಕಾಯಿತು. ವಿದ್ಯೆ ಕಲಿತು ಸಣ್ಣ ಪುಟ್ಟ ಹುದ್ದೆ ಪಡೆಯುತ್ತಾ ಹೋದರು. ಉಳಿದವರು ಈ ಹೊಸ ವಿದ್ಯೆಯನ್ನು ಕಲಿಯಬಾರದೆಂಬ ನಿರ್ಬಂಧವಿರಲಿಲ್ಲ. ಜೀವನೋಪಾಯಕ್ಕೆ ಪರಂಪರೆಯಿಂದ ಬಂದ ವೃತ್ತಿಗಳಿಗೆ ತೊಂದರೆಗಳು ಇದ್ದಿರಬಹುದಾದ್ದರಿಂದ ಆಗ ಅವರು ವಿದ್ಯಾಭ್ಯಾಸಕ್ಕೆ ಗಮನ ಕೊಡಲಿಲ್ಲ. ಸರ್ಕಾರಿ ಚಾಕರಿಗಾಗಿ ಮನೆ ಮಾರಿಬಿಟ್ಟು ಎಲ್ಲೆಲ್ಲೋ ಅಲೆಯುವುದಕ್ಕೆ ಅವರು ಸಿದ್ಧರಿರಲಿಲ್ಲ.
ಕ್ರಮೇಣ ಬ್ರಾಹ್ಮಣರಿಗೆ ಬ್ರಿಟಿಷರು ದೊಡ್ಡ ದೊಡ್ಡ ಹುದ್ದೆಗಳನ್ನು ಕೊಟ್ಟರು. ಸಾಕಷ್ಟು ಸಂಬಳ, ಗೌರವದ ಸ್ಥಾನಗಳೂ ದೊರೆತವು. ಸರ್ಕಾರಿ ಚಾಕರಿಯ ಸ್ಥಾನಗಳೆಲ್ಲ ಇವರಿಂದ ತುಂಬತೊಡಗಿದವು. ಇವರ ಮಕ್ಕಳು ಆಧುನಿಕ ವಿದ್ಯೆಯನ್ನು ಪಡೆದು ಸ್ವಾತಂತ್ರ್ಯದ ಮಾತೆತ್ತಿ ಬ್ರಿಟಿಷರನ್ನು ಭಾರತದಿಂದ ಓಡಿಸಬೇಕು ಎನ್ನತೊಡಗಿದರು. ಬ್ರಿಟಿಷರು ಇವರಿಗೆ ಹೇಗೆ ಮದ್ದರೆಯಬೇಕು ಎಂಬುದನ್ನು ತಿಳಿಯದೆ ಹೋಗಲಿಲ್ಲ. ಸರ್ಕಾರಿ ಚಾಕರಿಯ ಎಲ್ಲ ಸ್ಥಾನಗಳಿಗೂ ಇವರದೇ ಪಾರುಪತ್ಯ. ನೀವು ಶತಮಾನಗಳಿಂದ ಶೋಷಿತರು, ನೀವು ಈ ಸ್ಥಾನಗಳನ್ನು ಪಡೆಯದೆ ಕೈಕಟ್ಟಿ ಕುಳಿತುಕೊಳ್ಳುವಿರಾ ಎಂದರು. ಬ್ರಿಟಿಷರ ಈ ಕುಹಕವನ್ನು ಉಚ್ಚ ವರ್ಗದ ಜನ ಇತರ ವರ್ಗದ ಜನರ ಪ್ರೀತಿ ವಿಶ್ವಾಸವನ್ನು ಗಳಿಸಿ ಯಥಾರ್ಥವೇನು ಎಂಬುದನ್ನು ಅವರಿಗೆ ತಿಳಿಸಲು ಅಸಮರ್ಥರಾದರು. ಈ ಮಧ್ಯೆ ಬ್ರಾಹ್ಮಣೇತರರು ವಿದ್ಯಾಭ್ಯಾಸವನ್ನು ಪಡೆಯತೊಡಗಿದ್ದರು. ಆದರೆ ಎಲ್ಲರಿಗೂ ಸಿಗುವಷ್ಟು ಉದ್ಯೋಗ ಅವಕಾಶ ಇರಲಿಲ್ಲ. ಸ್ಪರ್ಧೆ ಪ್ರಾರಂಭವಾಯಿತು. ವಿದ್ಯಾಭ್ಯಾಸದಲ್ಲಿ ಪರಂಪರೆಯಿಂದ ಸ್ವಲ್ಪ ಹೆಚ್ಚು ಕುಶಲತೆಯನ್ನು ಪಡೆದ ಬ್ರಾಹ್ಮಣರು ಯಶಸ್ವಿಯಾಗುವುದು ಕಂಡುಬಂದಿತು. ಇತರರಿಗೆ ಈ ಬಗ್ಗೆ ದ್ವೇಷ ಉಂಟಾದದ್ದು ಆಶ್ಚರ್ಯವಿಲ್ಲ. ಆಮೇಲೆ ದೂಷಣೆ, ದೋಷಾರೋಪಣೆ ಹೆಚ್ಚಿ ಅವರಿಗೆ ಈಗ ಉದ್ಯೋಗ ದೊರೆಯದಂತೆ ಪ್ರಯತ್ನ ನಡೆಯುತ್ತಿದೆ. ಈ ದ್ವೇಷ, ಅಸೂಯೆ, ದೂಷಣೆಯ ಮನೋವೃತ್ತಿಯ ದುರುಪಯೋಗ ಪಡೆದು ನಮ್ಮನ್ನು ಒಂದುಗೂಡದಂತೆ ಮಾಡಲು ಹಲವು ಹೊರಗಿನ ಗುಂಪುಗಳು ಕೆಲಸ ಮಾಡುತ್ತಿವೆ ಎಂಬ ಪ್ರಜ್ಞೆಯು ಬ್ರಾಹ್ಮಣರಲ್ಲಾಗಲಿ ಬ್ರಾಹ್ಮಣೇತರರಲ್ಲಾಗಲಿ ಇನ್ನೂ ಇಲ್ಲದಿರುವುದು ಸ್ಪಷ್ಟ. ಗುಲಾಮಗಿರಿಯ ಒಂದು ಲಕ್ಷಣ ಪರಸ್ಪರ ದ್ವೇಷ, ಅಸೂಯೆ ಎನ್ನುತ್ತಾರೆ. ಈ ಪ್ರವೃತ್ತಿಯನ್ನು ನಮ್ಮ ಜನ ಉಳಿಸಿಕೊಂಡಿದ್ದಾರೆ, ಬೆಳೆಸಿಕೊಂಡಿದ್ದಾರೆ. ಇದು ದುರ್ದೈವದ ಸಂಗತಿ. ಹೀಗೆ ವಿದೇಶಿಯರ ಕೈಕೆಳಗೆ ಗುಲಾಮ ಜನಾಂಗದ ವಿವಿಧ ಗುಂಪುಗಳಲ್ಲಿ ದ್ವೇಷ, ಅಸೂಯೆ ವಿಜೃಂಭಿಸತೊಡಗಿತ್ತು. ಇದು ನಿಲ್ಲುವ ಲಕ್ಷಣವೂ ಇಲ್ಲ. ಯಾವ ಸಮಾಜದಲ್ಲೇ ಆಗಲಿ ಮುಂದುವರಿದವರು ಹಿಂದುಳಿದವರನ್ನು ಎತ್ತಲು ತ್ಯಾಗ ಮತ್ತು ಸಮರ್ಪಣೆಯ ಭಾವದಿಂದ ದೀರ್ಘಕಾಲ ದುಡಿಯದೆ ತಮ್ಮ ಪಾಡಿಗೆ ತಾವು ಎಂದಿದ್ದುಕೊಂಡರೆ ಅವರ ಏಳ್ಗೆಗೆ ಅವರೇ ಕಲ್ಲು ಹಾಕಿಕೊಂಡಂತೆ. ಉದ್ಯೋಗದ ಸ್ಪರ್ಧೆಯಲ್ಲಿ ಜಯಶಾಲಿಗಳಾದ ಬ್ರಾಹ್ಮಣ ಜಾತಿಯ ಜನರು ಸುಖಿಗಳಾದರೆ ಹೊಟ್ಟೆಪಾಡಿಗಾಗಿ ತಮ್ಮ ಜನರಿಂದ ದೂರ ಸರಿದು ಎಲ್ಲೆಲ್ಲೋ ಅಲೆಯುತ್ತಾ ತಮ್ಮ ಧಾರ್ಮಿಕ ಶ್ರದ್ಧೆಯನ್ನು ಕಳೆದುಕೊಂಡು ಇತರ ವರ್ಗದ ದ್ವೇಷವನ್ನು ಸಂಪಾದಿಸಿಕೊಂಡು ತಮ್ಮ ಮಕ್ಕಳ ಭವಿಷ್ಯದ ಬಗ್ಗೆ ಚಿಂತಿತರಾದರು. ಪಶ್ಚಿಮದ ಕ್ರಮವನ್ನು ಅನುಸರಿಸುವ ಭಾರತದಲ್ಲಿ ಇಂದು ಸ್ಪರ್ಧೆ ಅನಿವಾರ್ಯ. ಆದರೆ ದ್ವೇಷವೆಂಬ ದೋಷವನ್ನು ಕಡಿಮೆ ಮಾಡಿಕೊಳ್ಳಲು ಎಲ್ಲರೂ ಪ್ರಾಮಾಣಿಕರಾಗಿ ದುಡಿದರೆ ಅದು ಅಸಾಧ್ಯವಾದ ಕೆಲಸವಲ್ಲ. ಈ ದಿಸೆಯಲ್ಲಿ ಆಧ್ಯಾತ್ಮಿಕ ದೃಷ್ಟಿಕೋನವೊಂದೇ ನಿಜವಾದ ಸಹಾಯ ನೀಡಬಲ್ಲದು. ಗುಂಪುಗೂಡುವುದು, ಜಾತಿಗಳಾಗಿ ವಿಂಗಡವಾಗುವುದು ನೈಸರ್ಗಿಕ ನಿಯಮವೋ ಎನ್ನುವಷ್ಟು ಸಹಜ. ಆದರೆ ವಿಭಿನ್ನ ಜಾತಿ ಮತಗಳೊಡನೆ ದ್ವೇಷವನ್ನು ಬಿತ್ತಿದರೆ ಅದು ಕ್ರಮೇಣ ಸರ್ವನಾಶಕ್ಕೆ ನಾಂದಿ. ಧಾರ್ಮಿಕ ಕ್ಷೇತ್ರವನ್ನು ನೋಡಿದರೆ ಎಲ್ಲ ಧರ್ಮಗಳಲ್ಲೂ ಅನೇಕ ಗುಂಪುಗಳಿವೆ. ಕ್ರೈಸ್ತ ಸಂಪ್ರದಾಯದಲ್ಲಿ ಇನ್ನೂರ ಐವತ್ತು ಪಂಗಡಗಳಿವೆ. ಮುಸಲ್ಮಾನರಲ್ಲೂ ಇವೆ. ಲೌಕಿಕ ಮಟ್ಟದಲ್ಲೂ ರಾಜಕೀಯದಲ್ಲೂ ಹಲವಾರು ಪಕ್ಷ ಪಂಗಡಗಳಾಗುತ್ತಿವೆ. ಇದು ಅವಶ್ಯಕ ಇರಬಹುದು, ಆದರೆ ದ್ವೇಷಕ್ಕೆ ಇಂಬು ಕೊಡದಂತೆ ಯತ್ನಿಸಬೇಕು. ದ್ವೇಷ ಮಹಾದೋಷ ಎಂಬುದನ್ನು ಮರೆಯಬಾರದು. ವಿಶ್ವಾಸ ಸೌಹಾರ್ದಗಳನ್ನು ಬೆಳೆಯಿಸಲು ಪ್ರತಿಯೊಂದು ಜಾತಿ ಮತದವರು ಅನ್ಯ ಜಾತಿ ಮತದವರ ಗುಣಗಳನ್ನು, ವೈಶಿಷ್ಟ್ಯಗಳನ್ನು ಎತ್ತಿ ಆಡಬೇಕು. ದೋಷವನ್ನು ಭೂತ ಕನ್ನಡಿಯಿಂದ ನೋಡಿ ನಿಂದಿಸಬಾರದು. ಇದು ಅತ್ಯಂತ ಕೆಡುಕಿಗೆ ಕಾರಣವಾದ್ದರಿಂದ ಪಾಪ ಕಾರ್ಯವಾಗುತ್ತದೆ. ಸ್ನೇಹಿತರೆ, ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ವಿಷಯವನ್ನು ನೋಡೋಣ. ಧನ್ಯವಾದಗಳು.